ಹಾಯ್, ಅಸ್ಸಲಾಮು ಅಲೈಕುಮ್ ವೀವರ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಬೇಕ್ರೀಲಿ ಸಿಗುವಂತಹ ಬಾದುಷಾಹನ ಮನೇಲೇ ಹೇಗೆ ಈಸಿಯಾಗಿ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಮೊದಲಿಗೆ ಒಂದು ಬೌಲ್ನ ತಗೊಳ್ಳಿ. ಇದಕ್ಕೆ ನೀವು ಎರಡು ಟೇಬಲ್ ಸ್ಪೂನಷ್ಟು ನೀವು ತುಪ್ಪನ ತಗೊಂಡ್ರೆ ಸಾಕು ಫ್ರೆಂಡ್ಸ್. ಇದಕ್ಕೆ ನೀವು ಬೇಕಿದ್ದರೆ ತುಪ್ಪ ಜಾಗದಲ್ಲಿ ನೀವು ಎಣ್ಣೆ ಕೂಡ ನೀವು ಹಾಕಬಹುದು. ನೀವಿದು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಮಕ್ಕಳು, ದೊಡ್ಡವರು ಎಲ್ಲರೂ ತಿನ್ನೋದ್ರಿಂದ ನೀವು ತುಪ್ಪ ಹಾಕಿದ್ರೆ ಬೆಟರು. ತುಪ್ಪ ಹಾಕಿಬಿಟ್ಟೆ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ತುಂಬ ಈಸಿಯಾಗಿ ನೀವು ಮನೆಯಲ್ಲೇ ಮಾಡ್ಕೋಬಹುದು. ಹಾಗಾಗಿ ನೋಡಿ ಫ್ರೆಂಡ್ಸ್, ಇದಕ್ಕೆ ಬಂದುಬಿಟ್ಟು 3ರಿಂದ 4 ಚಿಟಿಕೆಯಷ್ಟು, ಅಂದರೆ 1/4 ಟೀ ಸ್ಪೂನಷ್ಟು ಇದಕ್ಕೆ ನೀವು ಬೇಕಿಂಗ್ ಪೌಡರ್ನ ಹಾಕಬೇಕಾಗತ್ತೆ. ಬೇಕಿಂಗ್ ಪೌಡರ್ ಎಲ್ಲ ಕಡೆ ಪ್ರಾವಿಷನ್ ಸ್ಟೋರಲ್ಲಿ ಸಿಗುತ್ತೆ, ಇವಾಗ ಎಲ್ಲ ಕಡೆ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ನೋಡಿ, ನೀರು ತೊಗೊಂಡಿದ್ದೀನಿ ಅರ್ಧ ಬೌಲಷ್ಟು. ಆ ನೀರಿಗೆ ನಾನು ಯೆಲ್ಲೋ ಕಲರ್ ಮಿಕ್ಸ್ ಮಾಡಿದ್ದೀನಿ. ಫುಡ್ ಯೆಲ್ಲೋ ಕಲರ್ ಬರುತ್ತಲ್ಲ, ಅದು ನಾನು ಒಂದು ಪಿಂಚಷ್ಟು ಹಾಕಿ ಕಲರ್ ಹಾಕಿದ್ದೀನಿ ಫ್ರೆಂಡ್ಸ್, ಅಷ್ಟೇನೆ. ನೋಡಿ, ಇದನ್ನು ಮೂರನ್ನು ಹಾಕಿ ಇದನ್ನು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಮೊದಲಿಗೆ ಹಿಟ್ಟಾಕಿ ಇವೆಲ್ಲ ಹಾಕಿದ್ರೆ ಇಷ್ಟು ನೀಟಾಗಿ ಮಿಕ್ಸ್ ಆಗಲ್ಲ ಅಂತ ಹೇಳಿಬಿಟ್ಟು ಮೊದಲಿಗೆ ಇದನ್ನು ನಾವು ತುಪ್ಪ, ಬೇಕಿಂಗ್ ಪೌಡರು ಮತ್ತು ನೀರು ಇದನ್ನು ಮೂರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀವು ಮೈದಾ ಹಾಕಿ. ನೋಡಿ ಫ್ರೆಂಡ್ಸ್, ಇದು 100 ಗ್ರಾಮ್ ಮೈದಾನ ನಾನು ತೊಗೊಂಡಿದ್ದೀನಿ. ಇಷ್ಟು ಸಾಕು. ಇದಕ್ಕೆ 7ರಿಂದ 8 ಬಾದುಷಾಹನ ನೀವು ಆರಾಮಾಗಿ ಮನೆಯಲ್ಲೇ ನಿಮ್ಮ ಫ್ಯಾಮಿಲಿ ತಿನ್ನೋ ಅಷ್ಟು ನೀವು ಇದನ್ನು ಮಾಡ್ಕೋಬಹುದು. ಈಗ ನಾವು ಚಪಾತಿಗೆ ಹಿಟ್ಟು ಹೇಗೆ ಕಲಿಸ್ತೀವಿ ಹಾಗೆ ಇದನ್ನು ಕಲಿಸ್ಬೇಕಾಗತ್ತೆ ಫ್ರೆಂಡ್ಸ್. ನೀವು ಹೀಗೆ ಇದು ತುಂಬ ಜಾಸ್ತಿ ಗಟ್ಟಿಯಾಗೂ ಮಾಡಬೇಡಿ, ತುಂಬ ಜಾಸ್ತಿ ಮೃದುವಾಗಿ ಕೂಡ ನೀವು ಇದನ್ನು ಕಲ್ಸೋಕ್ಕೆ ಹೋಗಬೇಡಿ. ಹಿಟ್ಟನ್ನು ಮೀಡಿಯಮ್ ಆಗಿರಲಿ ಸಾಕು. ನೋಡಿ ಫ್ರೆಂಡ್ಸ್, ಹೀಗೆ ಇದು ಸ್ವಲ್ಪ ನನಗೆ ಮೆತ್ತಗಾಗಿದೆ ಅನ್ನೋ ಕನ್ಸಿಸ್ಟೆನ್ಸಿ ಕಾಣಿಸ್ತಾ ಇದೆ. ಹಾಗಾಗಿ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ, ಅಂದರೆ ಒಂದು ಸ್ಪೂನಷ್ಟು ನಾನು ಇದಕ್ಕೆ ಒಂದು ಸ್ಪೂನ್ ಎಕ್ಸ್ಟ್ರಾ ನಾನು ಮೈದಾನ ಹಾಕಿಬಿಟ್ಟು ಇದನ್ನು ಗಟ್ಟಿ ಮಾಡ್ಕೊತೀನಿ ಫ್ರೆಂಡ್ಸ್. ಯಾಕಂದರೆ ಇದಕ್ಕೊಂಚೂರು ನೀರು ಜಾಸ್ತಿ ಆಗಿದೆ ನಂದು ಸ್ವಲ್ಪ, ಹಾಗಾಗಿ ಅದಕ್ಕೆ ಹೇಳೋದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಬೇಕು ಅಂತ ಹೇಳಿಬಿಟ್ಟು. ನೋಡಿ ಫ್ರೆಂಡ್ಸ್, ಒಂದು ಸ್ಪೂನಷ್ಟು ನಾನು ಮತ್ತೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಗಟ್ಟಿ ಮಾಡ್ಕೊಂಡೆ ನಾನು. ತುಂಬ ಮೆತ್ತಗಿದ್ರೆ, ಯಾಕಂದರೆ ನಾವು ತುಪ್ಪ ಹಾಕಿದ್ದೀವಲ್ಲ, ಹಾಗಾಗಿ ಇದು ತುಂಬಾ ಮೃದುವಾಗಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಇದು ನೀವು ಬೇಕ್ರೀಲಿ ಯಾವ ಥರ ನೀವು ತಿಂದಿರ್ತೀರಾ ಅಂದರೆ ದೊಡ್ಡ ದೊಡ್ಡ ಬೇಕ್ರಿಗಳಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರ ಇದು ಸೇಮ್ ಬರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ ಮನೇಲಿ, ನಿಮಗೆ ಗೊತ್ತಾಗುತ್ತೆ ಇದು ಯಾವ ಥರ ಟೇಸ್ಟ್ ಬರುತ್ತೆ ಅಂತ ಹೇಳಿಬಿಟ್ಟು. ನೀವು ಇದಕ್ಕೇನು ಜಾಸ್ತಿ ಖರ್ಚು ಆಗಲ್ಲ. ಒಂದು ಬೌಲಷ್ಟು ಮೈದಾ ಇದ್ದು ಒಂದು 2 ಸ್ಪೂನ್ ತುಪ್ಪ ಇದ್ದು ನೀರಿದ್ದರೆ ಕಲರ್ ಒಂಚೂರು ಕಲರ್ ಇದ್ದರೆ ಸಾಕು ಫ್ರೆಂಡ್ಸ್. ಇದು ಆರಾಮಾಗಿ ನೀವು ಮನೇಲಿ ಮಾಡ್ಕೋಬಹುದು. ಇದನ್ನು ನೋಡಿ, ಈ ಥರ ಎಲ್ಲ ಕಲಸಿದ್ದಾದಮೇಲೆ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿದ ಮೇಲೆ ಇದನ್ನು ಒಂದು 5ರಿಂದ 10 ನಿಮಿಷ ಇದನ್ನು ಸ್ವಲ್ಪ ರೆಸ್ಟಲ್ಲಿ ಇಡಬೇಕಾಗುತ್ತೆ ಫ್ರೆಂಡ್ಸ್ ನೀವು. ಹಾಗೆ ಇದು ಮೃದುವಾಗಬೇಕು ಹಿಟ್ಟು ಅಂತಂದರೆ ನೀವು ಈ ಥರ ಒಂದು ಕವರ್ ತೊಗೊಳ್ಳಿ ಫ್ರೆಂಡ್ಸ್. ಇದನ್ನು ಕವರ್ ತೊಗೊಂಡ್ಬಿಟ್ಟು ನೀವು 5ರಿಂದ 10 ನಿಮಿಷ ಇದರಲ್ಲಿ ನೀವು ಆರಾಮಾಗಿ ಇಡಬಹುದು. ನೋಡಿ, ಈ ಥರ ಫುಲ್ ಕವರ್ ಮಾಡಿ, ಕವರ್ ಮಾಡಿಬಿಟ್ಟು ಇದನ್ನು ಕ್ಲೋಸ್ ಮಾಡಿ 5ರಿಂದ 10 ನಿಮಿಷ, ಇದು 5ರಿಂದ 10 ನಿಮಿಷ ನೀವು ಇದನ್ನು ಕ್ಲೋಸ್ ಮಾಡಿ ಇಡಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ನೀವು ತುಪ್ಪ ಹಾಕಿದ್ದೀರಲ್ವಾ, ಹಾಗಾಗಿ ತುಂಬಾ ಮೃದುವಾಗಿ ಬರುತ್ತೆ ಇದು. ಹಾಗಾಗಿ ಇದನ್ನು ಸ್ವಲ್ಪ ಹೊತ್ತು ಒಂದು 5ರಿಂದ 10 ನಿಮಿಷ ರೆಸ್ಟಲ್ಲಿ ಇಡಲೇಬೇಕಾಗುತ್ತೆ ಫ್ರೆಂಡ್ಸ್ ನೀವು.
ಬನ್ನಿ, ಇವಾಗ ಇದನ್ನು ಕ್ಲೋಸ್ ಮಾಡಿ ಒಂದು 5ರಿಂದ 10 ನಿಮಿಷ ಇದನ್ನು ಇಡೋಣ ನಾವು ರೆಸ್ಟಲ್ಲಿ. ಬನ್ನಿ ಫ್ರೆಂಡ್ಸ್, ಇವಾಗ ಇದು 10 ನಿಮಿಷ ರೆಸ್ಟಲ್ಲಿ ಇದ್ದಿದ್ದಾಯಿತು. ಈಗ ನಾನು ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಇದು 10 ನಿಮಿಷ ಆಗಿದೆ. ನಾನು ತಗೋತಾ ಇದ್ದೀನಿ. ಇವಾಗ ಇದು ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ನೀವು ಅಂದರೆ ಚಪಾತಿ ಹಿಟ್ಟನ್ನು ಹೇಗೆ ಕಲಿಸ್ತೀರಾ ನೀವು, ಒಂದು 10 ನಿಮಿಷ ಹಿಟ್ಟಾದಮೇಲೆ ಹೇಗಿರುತ್ತೆ ಹಾಗಿರುತ್ತೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ. ಇಷ್ಟು ಮೆತ್ತಗಿದ್ರೆ ಸಾಕು ಫ್ರೆಂಡ್ಸ್. ಇದು ಇಷ್ಟು ಈಸಿಯಾಗಿ ಮನೇಲಿ ನೀವು ಮಾಡ್ಕೋಬಹುದು ಅನ್ನೋದನ್ನ ನೀವು ಈ ವಿಡಿಯೋ ನೋಡಿದ್ಮೇಲೆ ಇದು ಇಷ್ಟು ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬಹುದು ಅಂತ ನೀವು ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಇದನ್ನು ಪೇಡಗಳನ್ನ ನಾವು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದು ಬಂದುಬಿಟ್ಟು ನೀವು ಜಾಸ್ತಿ ಚಪಾತಿಗೆ ಹೇಗೆ ಮಾಡ್ಕೊತೀರೋ ಅಷ್ಟು ದಪ್ಪ ನೀವು ಪೇಡಗಳನ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದು ಬಂದುಬಿಟ್ಟು ನೀವು ಪೂರಿ ಮಾಡ್ತೀರಾ ಗೊತ್ತಾ, ಮನೇಲಿ ಪೂರಿ ಸಾಗು ಮಾಡ್ತೀರಲ್ವ, ಆ ಪೂರಿ ಮಾಡೋ ಅಷ್ಟು ಕ್ವಾಂಟಿಟಿಲಿ ಇದನ್ನು ನೀವು ಪೇಡನ ರೆಡಿ ಮಾಡ್ಕೊಳ್ಳಿ. ಈ ಥರ ರೌಂಡ್ ಶೇಪಲ್ಲಿ ನೀವು ಇದನ್ನು ಮಾಡಿಬಿಟ್ಟು ಇದನ್ನು ಮಧ್ಯಕ್ಕೆ ಒಂದು ಬೆರಳ ಸಹಾಯದಿಂದ ಇದನ್ನು ಪ್ರೆಸ್ ಮಾಡಿ, ಅಂದರೆ ಲಾಂಗ್ ಪ್ರೆಸ್ ಮಾಡಿ ಈ ಥರ ನೋಡಿ, ಡೀಪಾಗಿ ಈ ಥರ ಜಾಸ್ತಿ ಡೀಪಾಗಿ ನೀಟಾಗಿ ಪ್ರೆಸ್ ಮಾಡಿ ಫ್ರೆಂಡ್ಸ್. ಇದು ಎಷ್ಟು ನೀವು ಡೀಪಾಗಿ ಪ್ರೆಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿರುತ್ತೆ. badushah ಶೇಪಲ್ಲಿ ಆವಾಗಲೇ ಬರೋದು ಇದು. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಒಂದು ಕಡಾಯಿನಲ್ಲಿ ಎಣ್ಣೆ ಇಟ್ಟಿದ್ದೀನಿ. ಈಗ ಫ್ರೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಅಂದರೆ ಫ್ರೈ ಮಾಡೋದಕ್ಕೆ ಎಣ್ಣೆ 1 ನಿಮಿಷ 2 ನಿಮಿಷ ಆ ಥರ ಬಿಸಿ ಆಗೋ ಅವಶ್ಯಕತೆ ಇರೋದಿಲ್ಲ ಫ್ರೆಂಡ್ಸ್. ಇದು ನೀವು ಎಣ್ಣೆಯಲ್ಲಿ ಕಡಾಯಿನಲ್ಲಿ ಯಾವಾಗ ಎಣ್ಣೆ ಹಾಕ್ತೀರೋ ಹಾಕಿದ್ದು ಒಂದು 30 ಸೆಕೆಂಡ್ ಅಷ್ಟೇ ಸಾಕು ಇದು ಬಿಸಿ ಆಗೋದು. ಇದಾದಮೇಲೆ ನೋಡಿ, ಈಗ ನನಗೆ ಕಡಿಮೆ ಕ್ವಾಂಟಿಟಿ ಅನ್ನಿಸ್ತಾ ಇದೆ ನಾನು ಹಾಕಿರೋ ಎಣ್ಣೆ. ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಎಣ್ಣೆನ ನಾನು ಹಾಕ್ತಾಯಿದ್ದೀನಿ. ಯಾಕಂದರೆ ಎಲ್ಲ badushah ಇದರಲ್ಲಿ ನೀಟಾಗಿ ಫ್ರೈ ಆಗಬೇಕಲ್ವಾ, ಹಾಗಾಗಿ
ಇದು ಎಣ್ಣೆನ ಜಾಸ್ತಿ ಬಿಸಿ ಆಗೋದಕ್ಕೆ ಇದನ್ನು ಬಿಡೋಕ್ಕೆ ಹೋಗಬೇಡಿ.
ಜಾಸ್ತಿ ಬಿಸಿ ಆಗೋದಕ್ಕೆ ನೀವು ಇದನ್ನು ಕೊಡಬೇಡಿ, ಸಾಕು ಒಂದು 30 ಸೆಕೆಂಡ್ ಬಿಸಿ ಮಾಡಿ.
ನೋಡಿ, ಲೈಟಾಗಿ ಇನ್ನೂ ನಾನು ಎಣ್ಣೆ ಹಾಕಿದ್ದು 30 ಸೆಕೆಂಡ್ ಆಗಿರೋದು. ನೋಡಿ ಫ್ರೆಂಡ್, ನಾನು ಮಾಡ್ಕೊಂಡಿದ್ದು badushah ಪೇಡಗಳನ್ನ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಇನ್ನು ಬಿಸಿ ಆಗ್ತಾಯಿದೆ. ಈಗ ಕಿರು ಬೆರಳಿಟ್ಟರೆ ಇದು ಬಿಸಿ ಅಷ್ಟು ಬಿಸಿ ಇಲ್ಲ ಅನ್ನೋ ಥರ ಇರಬೇಕು.
ನೀವೆಲ್ಲ ಪೇಡಗಳನ್ನ ಹಾಕಿದ್ಮೇಲೆ ಇದು ಕಡಿಮೆ ಉರಿಲೇ ಇಟ್ಕೊಂಡು ಇದನ್ನು ನೀವು ಫ್ರೈ ಮಾಡಬೇಕಾಗತ್ತೆ.
ಬೆರಳಿಟ್ಟರೂ ಸುಡ್ತಾ ಇಲ್ಲ ಅನ್ನೋ ಲೆವೆಲಿಗೆ ಇದ್ದಾಗ ಮಾತ್ರ ನೀವು ಇದು ಪೇಡಗಳನ್ನ ಇದರಲ್ಲಿ ಫ್ರೈ ಮಾಡೋದಕ್ಕೆ ಹಾಕಬೇಕಾಗತ್ತೆ ಫ್ರೆಂಡ್ಸ್.
ಇದ್ರ ಸೀಕ್ರೆಟ್ ಇದೆ ಫ್ರೆಂಡ್ಸ್.
ಈ ಪ್ರೊಸೀಜರಲ್ಲಿ ನೀವು ಮಾಡಿದ್ರೆ ಮಾತ್ರ ನಿಮಗೆ 100% ಪೇಡನ ಇದು ಬಾದುಷಾನ ನೀವು ಮನೇಲಿ ಈಸಿಯಾಗಿ ಮಾಡ್ಕೋಬಹುದು.
ಇದು ಯಾವ ಥರ ಮಾಡಬೇಕು ಅನ್ನೋ ರೀತಿಯಲ್ಲಿ ಮಾಡಿದ್ರೆ ಮಾತ್ರ badushah ಅಷ್ಟು ಚೆನ್ನಾಗಿ ಬರೋಕ್ಕೆ ಚಾನ್ಸ್ ಸಿಗುತ್ತೆ. ನೋಡಿ ಫ್ರೆಂಡ್, ಎಲ್ಲ ಪೇಡಗಳನ್ನ ನಾನು ಹಾಕಿದ್ದೀನಿ.
ನೋಡಿ ಫ್ರೆಂಡ್ಸ್, ನಾನು ಹಾಕ್ತಾಯಿದ್ದೀನಿ.
ಇವಾಗ ಇದನ್ನು ನೀವು ಒಂದು ಸ್ಪೂನ್ ಸಹಾಯದಿಂದನೋ ಚಮಚ ಸಹಾಯದಿಂದನೋ ಇದನ್ನು ನೀವು ಟರ್ನ್ ಮಾಡೋಕ್ಕೆ ಹೋಗಬೇಡಿ.
ಹಾಗೆ 1 ನಿಮಿಷ ಇದು ಕಡಿಮೆ ಉರಿಲೇ ನೀವು ಮಾಡಬೇಕಾಗತ್ತೆ.
ಇದು 1 ನಿಮಿಷ ಹೀಗೆ ಕಡಿಮೆ ಉರಿಲೇ ಇದು ಫ್ರೈ ಆಗಲಿ.
ಕಡಿಮೆ ಉರಿಯಲ್ಲೇ ಇರಲಿ ಇದು. ಇದನ್ನು ನೀವು ಜಾಸ್ತಿ ಉರಿಲಿ ಇಟ್ಕೊಂಡು ಫ್ರೈ ಮಾಡೋಕ್ಕೆ ಹೋಗಬೇಡಿ. ನೋಡಿ, 1 ನಿಮಿಷ ಆಗಿದೆ. 1 ನಿಮಿಷ ಆದಮೇಲೆ ಇದನ್ನು ಈ ಥರ ಲೈಟಾಗಿ ಟರ್ನ್ ಮಾಡಿ. ಇದು ತುಂಬ ಮೆತ್ತಗಾಗಿರುತ್ತೆ ಫ್ರೆಂಡ್ಸ್, ಯಾಕಂದರೆ ತುಪ್ಪ ಹಾಕಿರೋದ್ರಿಂದ ಇದು ತುಂಬಾ ಮೃದುವಾಗಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಇದು. ಈ ಥರ ಮಿನಿಮಮ್ ಇದು 2ರಿಂದ 3 ನಿಮಿಷದವರೆಗೂ ನೀವು ಫ್ರೈ ಮಾಡಬೇಕಾಗತ್ತೆ. ಕಡಿಮೆ ಉರಿಲಿ 2 ನಿಮಿಷ ಮಾಡಿ, ಒಂದು 2-3 ನಿಮಿಷ ನೀವು ಇದು ಜಾಸ್ತಿ ಉರಿನ ಇಟ್ಬಿಟ್ಟು ಫ್ರೈ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಇದರ ಕ್ವಾಂಟಿಟಿ ಡಬಲ್ ಆಗುತ್ತೆ ಅಂತ ಹೇಳಿದ್ನಲ್ವ, ಇದು ಕ್ವಾಂಟಿಟಿ ಡಬಲ್ ಆಗುತ್ತೆ. ಹಾಗಾಗಿ ನಿಮಗೆ ಚಿಕ್ಕ ಚಿಕ್ಕ ಉಂಡೆನ ಮಾಡ್ಕೊಳ್ಳಿ ಅಂತ ಹೇಳಿದ್ದಿದ್ದು ನಾನು. ನೋಡಿ ಹೇಗೆ ಕ್ವಾಂಟಿಟಿ ದೊಡ್ಡದಾಗಿದೆ ಅಂತ.
ನೋಡಿ ಫ್ರೆಂಡ್ಸ್, ಈಗ ನೀವು ಮುಟ್ಟಿದರೆ ಅದು ಮೆತ್ತಗೆ ಕಾಣಿಸ್ತಾ ಇದೆ. ಹಾಗಾಗಿ ಇದನ್ನು ಮತ್ತೆ ಹಾಕಿಬಿಟ್ಟು ಮತ್ತೆ ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಈ ಥರ ನೀವು ಮುಟ್ಟಿ ನೋಡಿದ್ರೆ ಅದು ಗಟ್ಟಿ ಅನಿಸುತ್ತೆ. ನೋಡಿ ಕಲರ್ ಹೇಗೆ ಚೇಂಜ್ ಆಗಿದೆ ಅಂತ. ಈ ಥರ ಕಲರ್ ಚೇಂಜ್ ಆಗಬೇಕು ಲೈಟಾಗಿ. ಇದು ಚೇಂಜ್ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್ ಹೇಗೆ ಅಂತ ಹೇಳಿಬಿಟ್ಟು. ನೋಡಿ ಫ್ರೆಂಡ್ಸ್, ನಾನೀಗ ಹೊರಗಡೆ ತಕ್ಕೊತಾ ಇದ್ದೀನಿ ಎಣ್ಣೆಯಿಂದ. ಜಾಸ್ತಿ ಡೀಪಾಗಿ ಇದನ್ನು ಬ್ರೌನ್ ಮಾಡೋಕ್ಕೆ ಹೋಗಬೇಡಿ, ಲೈಟ್ ಬ್ರೌನ್ ಇದ್ದರೆ ಸಾಕು. ಇದು ಶುಗರ್ ಸಿರಪಿಗೆ ಹೋಗಿ ಎಲ್ಲ ತಣ್ಣಗಾದಮೇಲೆ ಇದು ಸೇಮ್ badushah ಕಲರ್ ಏನಿರುತ್ತೆ ಸೇಮ್ ಅದೇ ಕಲರಲ್ಲಿ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡಿ ಇದನ್ನು ತೊಗೊಂಡ್ವಿ. ಈಗ ಬನ್ನಿ ನಾವು ಶುಗರ್ ಸಿರಪ್ನ ನಾವು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಬೌಲಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ನಾನು ಯಾವ ಬೌಲಲ್ಲಿ ಹಿಟ್ಟು ತಗೊಂಡಿದ್ನೋ ಅದರಲ್ಲಿ ಅರ್ಧ ಬೌಲಷ್ಟು ಶುಗರ್ನ ನಾನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಹಾಕಿಬಿಟ್ಟು ತುಂಬ ಕಡಿಮೆ ಕ್ವಾಂಟಿಟಿಲೇ ಇರಲಿ, ನೀರು ಕಡಿಮೆ ಕ್ವಾಂಟಿಟಿಲಿ ಇರಲಿ, ಸಕ್ಕರೆ ಕೂಡ ಅಷ್ಟೇ ಕ್ವಾಂಟಿಟಿಲಿ ಇರಲಿ ಸಾಕು. ಇದು ಬಂದುಬಿಟ್ಟು ನೀವು ಯಾವ ಥರ ಮಾಡಬೇಕು ಅಂದರೆ ಈ ಶುಗರ್ ಸಿರಪ್ನ ಕೈಯಲ್ಲಿ ಹಿಡಿದು ನೋಡಿದ್ರೆ ಒಂದು ಲೇಯರ್ ಬರಬೇಕು, ಒಂದು ಲೈನ್ ಬರಬೇಕು, ಇದ್ರ ಮಧ್ಯೆ ಎರಡು ಬೆರಳುಗಳ ಮಧ್ಯೆ ಒಂದು ಲೈನ್ ಬರಬೇಕು. ಆ ಥರ ಶುಗರ್ ಸಿರಪ್ ಇದೆ, ತುಂಬ ಚೆನ್ನಾಗಿ. ಹಾಗೆ ಶುಗರ್ ಸಿರಪ್ ಕೂಡ ಬಿಸಿ ಇರಬೇಕು, ಹಾಗೆ ಇದು ಈ ಪೇಡಗಳನ್ನು ಕೂಡ ಬಿಸಿ ಇರಬೇಕು. ಅದೇ ಟೈಮಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಲೇಯರ್ ಬಂದಮೇಲೆ ಗ್ಯಾಸ್ನ ಆಫ್ ಮಾಡಿ ಪೇಡಗಳನ್ನ ನೀವು ಹಾಕಿಬಿಟ್ಟು ಈ ಥರ ಟರ್ನ್ ಮಾಡ್ತಾಯಿರಿ. ಹಿಂದಿಂದ ಹಿಂದಿಂದ ಈ ಥರ ಟರ್ನ್ ಮಾಡಿ ಸ್ವಲ್ಪ ಹೊತ್ತು ಫ್ಯಾನ್ ಕೆಳಗಡೆ, ಇದನ್ನು ಫ್ಯಾನ್ ಕೆಳಗಡೆ ಇಟ್ಬಿಟ್ಟು ತಣ್ಣಗೆ ಮಾಡಿ ಅಂತ ಹೇಳಿದ್ದೆ ಏನಕ್ಕೆ ಅಂದರೆ, ಈ ಥರ ಶುಗರ್ ಕ್ರಿಸ್ಟಲ್ಸ್ ಎಲ್ಲ ಕಾಣಿಸ್ತಾ ಇದೆ ನೋಡಿ ಈಗ badushah ಮೇಲೆ. ಈ ಥರ ಕ್ರಿಸ್ಟಲ್ಸ್ ಬರೋದೇ ನೀವು ಫ್ಯಾನ್ ಕೆಳಗಡೆ ಇಟ್ಟು ತಣ್ಣಗೆ ಮಾಡಿದ್ಮೇಲೆ. ಅಕಸ್ಮಾತ್ ಏನಾದರೂ ನಿಮಗೆ ಶುಗರ್ ಜಾಸ್ತಿ ಇದೆ, ಶುಗರ್ ಸಿರಪ್ ಜಾಸ್ತಿ ಇದೆ ಅಂತ ಅನ್ಸಿದ್ರೆ ಇದರಲ್ಲಿ 2 ಸ್ಪೂನಷ್ಟು ನೀವು ತೆಗೆದುಬಿಟ್ಟು ಆಮೇಲೆ ಇದನ್ನು ಫ್ಯಾನ್ ಕೆಳಗಡೆ ನೀವು ಸ್ವಲ್ಪ ಇಟ್ಬಿಟ್ಟು ತಣ್ಣಗೆ ಮಾಡಿದ್ರೆ ನಿಮಗೆ ಈ ಸ್ಟೈಲಲ್ಲಿ ಬರುತ್ತೆ ಫ್ರೆಂಡ್ಸ್. ನಿಮಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, thank for watching.